Hello guys, India vs Sri Lanka 1st ODI ಪಂದ್ಯ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ಟೈನಲ್ಲಿ ಅಂತ್ಯಗೊಳ್ತು. ಇನ್ನು TIE ಆದರೂ ವಿಶ್ವ ದಾಖಲೆ ಬರೆದ ಟೀಮ್ ಇಂಡಿಯಾ. ಈ ಒಂದು ಪಂದ್ಯದಲ್ಲಿ ನಮ್ಮ ಟೀಮ್ ಇಂಡಿಯಾಗೆ ಶ್ರೀಲಂಕಾ 231 ಟಾರ್ಗೆಟ್ ಕೊಟ್ಟಿತ್ತು. ಬಟ್ ಟೀಮ್ ಇಂಡಿಯಾ 230ಗೆ ಆಲ್ಔಟ್ ಆಗೋದ್ರ ಮುಖಾಂತರ ಪಂದ್ಯ TIE ಆಯಿತು. ಬಟ್ ಟೀಮ್ ಇಂಡಿಯಾ ಇದೀಗ ವಿಶ್ವ ದಾಖಲೆ ಬರೆದಿದ್ದಾರೆ. ಆದರೆ TIE ಆದರೂ ನಮ್ಮ ಟೀಮ್ ಇಂಡಿಯಾ ಬರೆದ ವಿಶ್ವ ದಾಖಲೆ ಏನು ಎಂಬುದರ ಕುರಿತು ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಈ ಮೂಲಕ ನಮ್ಮ ಟೀಮ್ ಇಂಡಿಯಾ TIE ಆದರೂ ಕೂಡ ವಿಶ್ವ ದಾಖಲೆ ಬರೆದಿದೆ. ಇನ್ನು ಅತಿ ಹೆಚ್ಚು ಬಾರಿ ODI ಪಂದ್ಯದಲ್ಲಿ TIE ಆದ ಪಂದ್ಯದಲ್ಲಿ ಇನ್ವಾಲ್ವ್ ಆದ ತಂಡದಲ್ಲಿ ನಮ್ಮ ಟೀಮ್ ಇಂಡಿಯಾ ಸೆಕೆಂಡ್ ಸ್ಥಾನದಲ್ಲಿದೆ. ಅಂದರೆ ಆಸ್ಟ್ರೇಲಿಯಾ ತಂಡವನ್ನು ಹಿಂದಿಕ್ಕಿ ನಾವು ಸೆಕೆಂಡ್ ಆದ್ವಿ. ಅಂದರೆ ಮೊದಲೇನಪ್ಪ ಅಂದರೆ ವೆಸ್ಟ್ ಇಂಡೀಸ್ ತಂಡ 11 ಬಾರಿ ODI ಪಂದ್ಯದಲ್ಲಿ TIE ಮಾಡಿಕೊಂಡ್ರೆ ನಮ್ಮ ಟೀಮ್ ಇಂಡಿಯಾ 10, ಆಸ್ಟ್ರೇಲಿಯಾ 9, ಇಂಗ್ಲೆಂಡ್ 9, ಜಿಂಬಾಬ್ವೆ ಕೂಡ 8 ಪಂದ್ಯದಲ್ಲಿ TIE ಮಾಡಿಕೊಂಡಿದೆ. ಇದು ಏನಪ್ಪ ಅಂದರೆ ನಮ್ಮ ಟೀಮ್ ಇಂಡಿಯಾ ಆಸ್ಟ್ರೇಲಿಯಾ ತಂಡ ಮತ್ತು ಇಂಗ್ಲೆಂಡ್ ತಂಡವನ್ನು ಹಿಂದಿಕ್ಕಿ ಎರಡನೇ ಸ್ಥಾನದಲ್ಲಿ ಇದೆ. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡ್ತಾ ಬನ್ನಿ. Thank you.